ನಾ ಒಳಗಿದ್ದಾಗ ರಣಹದ್ದು ಅಂತ ಕೊಟ್ಟಿದ್ದೆ.
ಹ್ಮ್
So I stick on to that. ರಣಹದ್ದು. ಒಂಟಿ ಸಲಗ ಅನ್ಕೊಂಡೆ ಒಳಗೆ ಹೋದೆ, ಒಬ್ಬನೇ ಇರ್ತೀನಿ ಅಂತ.
ಹ್ಮ್ ಹ್ಮ್
ಬಟ್ ಇಲ್ಲ, ನನ್ನ ಜೊತೆಗೆ ನನ್ಗೆ ಹೆಲ್ಪ್ ಮಾಡಕ್ ಹೋದ್ರು. ಸೊ ಒಂಟಿ ಸಲಗ ಅಂತ ಹೋದೆ. ಸೊ ಸಲಗ. ನನ್ಗೆ ಮೇಯ್ನಾಗಿ ಹೇಳ್ಬೇಕಂದ್ರೆ ಸ್ಪಂದನ, ಕಾವ್ಯ ಅವ್ರ ಮೇಲೆ ಒಪಿನಿಯನೇ ಫಾರ್ಮ್ ಆಗಲಿಲ್ಲ ಟಿಲ್ ಡೇಟ್.
ಹ್ಮ್
ನಾನು ಆಚೆ ಬರೋವರೆಗೂ ಇವ್ರು ಹೇಗೆ, ಇವ್ರು ಏನು ಮಾಡ್ತಿದ್ದಾರೆ ಮನೇಲಿ ಅಂತ ನಂಗೆ ಒಪಿನಿಯನೇ ಫಾರ್ಮ್ ಆಗಲಿಲ್ಲ. She sweet, but ಕೆಲವು ಸಮಯದಲ್ಲಿ ಸ್ವಲ್ಪ ಕನ್ನಿಂಗ್ ಅಂತ ಅನ್ನಿಸ್ತಾರೆ.
ಹ್ಮ್.
ಫಾಕ್ಸ್ ಅಂತ ಹೇಳ್ಬೋದು. ಅವನು ವುಲ್ಫ್, ಅವನು ಲೋನ್ ಸರ್ವೈವರ್. ಒಬ್ಬನೇ ನುಗ್ತೀನಿ ನಾನು ಅಂತ ಹೋಗ್ತಿದ್ದಾನೆ, ಅದೇ ಮಿಸ್ ಹೊಡಿತಿರ್ಬೋದು ಅವನಿಗೆ. So wolf.
So ಈಗ 10 ವಾರಗಳ ಕಾಲ ಮನೇಲಿದ್ರಿ ಅಲ್ವಾ, ಕೆಲವ್ರು ಯಾರ್ಯಾರು ಹಿಂಗೆ ಹಿಂಗೆ ಅಂತ ಅನ್ಕೊಂಡಿದ್ರ, ಒನ್ ಒನ್ ವರ್ಡಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ? ಯಾವ್ದಾದ್ರು ಒಂದು ಅನಿಮಲ್ನ ಅವ್ರಿಗೆ ಹೇಳ್ತೀನಿ ಅಂತಂದ್ರೆ, ಯಾವ್ದಾದ್ರು ಅನಿಮಲ್ ನೇಮ್ ಅವ್ರು ಹೇಳ್ತೀನಿ ಅಂದ್ರೆ ನೀವು ಹೇಳ್ಬೋದು, ಓಕೆನಾ?
ಆನಿಮಲ್, ಓಕೆ. ಹಾಂ,
First cockroach.
Cockroach ಯಾರು ಅಂತನಾ?
ಅದೇ ಯಾವ್ದಾರ ಒಂದು ಅನಿಮಲ್ ಕಂಪೇರ್ ಮಾಡ್ತೀರಾ ಅಂತಂದ್ರೆ ಯಾವ್ದು?
ಓ, ಕಾಕ್ರೋಚ್ ಅಂದ್ರೆ ಸುದಿ ಅಣ್ಣ. ಓಕೆ ಓಕೆ ಓಕೆ, ನಾನು ಕಾಕ್ರೋಚ್ ಆನಿಮಲೇ ಫಸ್ಟ್ ಹೇಳ್ಬಿಟ್ರಲ್ಲ ಗುರು ಇವರು ಅಂತ ನಾನು.
Cockroach Sudhi. Cockroach Sudhi ಯಾವ್ದು
ಹಾಂ, ಸುದಿ ಅಣ್ಣ. Eagle, Eagle.
Eagle. Okay. Rashika.
Rashika parrot.
Malu.
Malu rabbit.
ಹೌದಾ?
ರ್ಯಾಬಿಟ್.
ಸ್ಪಂದನ.
ಆ್ಯಕ್ಚುಲಿ ಇವಳಿಗೆ ರ್ಯಾಬಿಟ್ ಅನ್ಬೇಕಿತ್ತು. ಓಕೆ,
ಮಾಳುಗೇನು?
ಮಾಳು ಕೊಟ್ಟೆ. ಇಲ್ಲ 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 ಇಲ್ಲ, ಮಾಳು ರ್ಯಾಬಿಟ್. ಸ್ಪಂದನಾಗೆ panda.
Panda. Mallamma.
Panda with dark circles, because ಮನೇಲಿ ಅದೇ ಚರ್ಚೆ ಆಗುತ್ತೆ ನಂದು ರಕ್ಷಿತಂದು. ಅವಳಿಗೆ ಪಾಂಡ ಗಿಫ್ಟ್ ಸಿಗತ್ತೆ.
ಓಕೆ.
ರಕ್ಷಿತಾ ಇಂಡೈರೆಕ್ಟ್ ಆಗಿ ಈ ಪಾಂಡ ಯಾರ ತರ ಕಾಣಿಸ್ತಿದೆ ಗೊತ್ತಾ ಅಂತ ಕೇಳ್ತಾಳೆ. ಸ್ಪಂದನ ಅಲ್ಲೇ ಕೂತಿರ್ತಾಳೆ. ಓಕೆ, ಇಂಡೈರೆಕ್ಟ್ ಆಗಿ ಹಿಂಗ್ ಕಣ್ಣು ಹಿಂಗ್ ತೋರಿಸ್ತಾಳೆ. So panda with dark circles ಅಂತ.
Mallamma.
Mallamma, Mallamma cat, cute cat.
Okay.
Okay.
Kavya.
Kavya ನನ್ಗೆ ಮೇಯ್ನಾಗಿ ಹೇಳ್ಬೇಕಂದ್ರೆ ಸ್ಪಂದನ, ಕಾವ್ಯ ಅವ್ರ ಮೇಲೆ ಒಪಿನಿಯನೇ ಫಾರ್ಮ್ ಆಗಲಿಲ್ಲ ಟಿಲ್ ಡೇಟ್. ನಾನು ಆಚೆ ಬರೋವರೆಗೂ ಇವ್ರು ಹೇಗೆ, ಇವ್ರು ಏನು ಮಾಡ್ತಿದ್ದಾರೆ ಮನೇಲಿ ಅಂತ ನಂಗೆ ಒಪಿನಿಯನೇ ಫಾರ್ಮ್ ಆಗಲಿಲ್ಲ. ಸೊ ನೀವೀಗ ಆ್ಯನಿಮಲ್ ಕೊಡಿ ಅಂದರೆ ಯಾವ ಆ್ಯನಿಮಲ್ ಸೂಟ್ ಆಗ್ತಾರೆ ಅಂತ ಹೇಳೋಕ್ಕೂ ಕಷ್ಟ ಆಗ್ತದೆ.
ಓಕೆ. ಗಿಲ್ಲಿ ನೆಕ್ಸ್ಟ್ ಹೋಗೋಣ.
ಗಿಲ್ಲಿ ನಾ ಒಳಗಿದ್ದಾಗ ರಣಹದ್ದು ಅಂತ ಕೊಟ್ಟಿದ್ದೆ. So I stick on to that, ರಣಹದ್ದು.
Janhvi.
Janhvi
ಇಲ್ಲ ಒಂದು ಒಪಿನಿಯನ್ ಹೇಳ್ಬೋದು, ಒಂದು ಲೈನಲ್ಲಿ ಅವ್ರ ಬಗ್ಗೆ opinion.
okay, Janhvi she sweet, but ಕೆಲವು ಸಮಯದಲ್ಲಿ ಸ್ವಲ್ಪ ಕನ್ನಿಂಗ್ ಅಂತ ಅನ್ನಿಸ್ತಾರೆ. ಫಾಕ್ಸ್ ಅಂತ ಹೇಳ್ಬೋದು.
Dhruvanth.
Dhruvanth chimpanzee, ತುಂಬಾ ಹೈಪರ್, ತುಂಬಾ ಎನರ್ಜಿ. So chimpanzee.
Okay. Dhanush.
Dhanush ಅವನು ವುಲ್ಫ್, ಅವನು ಲೋನ್ ಸರ್ವೈವರ್. ಒಬ್ಬನೇ ನುಗ್ತೀನಿ ನಾನು ಅಂತ ಹೋಗ್ತಿದ್ದಾನೆ, ಅದೇ ಮಿಸ್ ಹೊಡಿತಿರ್ಬೋದು ಅವನಿಗೆ. So wolf.
Ashwini Gowda.
Ashwini Gowda tigress, ರೆಬೆಲ್ ಒಂದು ರೇಂಜ್ಗೆ.
Abhishek.
Abhi soft spoken, dolphin.
Rakshita.
Rakshita ಮರಿ ಚಿಂಪಾಂಜಿ, ಕ್ಯೂಟ್ ಮರಿ ಚಿಂಪಾಂಜಿ ಅದು.
ಓಕೆ.
ಯಾ.
ರಘು.
ರಘುವಣ ರೈನೋಸೊರಸ್.
ರೈನೋಸರಸ್. Risha.
ಕನ್ನಡದಲ್ಲಿ ಹೇಳಲ್ಲಪ್ಪ,
<laughs> Risha.
ಬೇಡ. ರಿಷಾ, ರಿಷಂಗ್ ಯಾವ್ದು ಕೊಡೋದು? Because ನಂದು ಅವಳದೇ ಕ್ಲಾಸ್ ಜಾಸ್ತಿ ಆಗಿರೋದು.
ಸ್ನೇಕ್ ಕೊಡ್ತೇನೆ.
ಸ್ನೇಕ್ ಆ್ಯಕ್ಚುಲಿ ಯಾವ್ರು ಸ್ನೇಕ್, ಯಾಕಂದ್ರೆ ಅವಳು ಅಲ್ಲೂ ಹೋಗ್ಬಿಟ್ಟು ನನ್ನ ಬಗ್ಗೆ ಹೇಳೋದು, ನನ್ನ ಹತ್ರ ಬಂದ್ಬಿಟ್ಟು ಅವ್ರ ಬಗ್ಗೆ ಹೇಳೋದು ಮಾಡಿದಾಳೆ.
ಓಕೆ.
ಸ್ನೇಕ್.
ನಾನು ಹೇಳ್ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಇವರೇ ಹೇಳ್ಕೊಟ್ಟಿದ್ದು, ಸಜೆಸ್ಟ್ ಮಾಡಿದ್ರು, ಆದ್ರೆ ಹೇಳ್ಕೊಟ್ಟಿಲ್ಲ, ಸಜೆಸ್ಟ್.
ಓಕೆ. Suraj.
Suraj ನೀವೇ ಹೇಳಿದ್ರು, ನಾನು ಹೆಂಗಿದೆ ಅಂತ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಹೇಳಿ.
ಆಡಿಯನ್ಸ್ ಪಾಯಿಂಟ್ ಆಫ್ ಇನ್ನೊಂದು ಮೀಮ್ಸ್ ತೋರ್ಸೋಣ ಅನ್ಕೊಂಡೆ, ಟೈಮ್ ಇಲ್ಲ. ಒಬ್ಬ ಒಳ್ಳೆ ವ್ಯಕ್ತಿ ಬಿಗ್ ಬಾಸ್ ಮನೇಲಿರೋಂಥ ಒಬ್ಬ ಒಳ್ಳೆ ವ್ಯಕ್ತಿ ತುಂಬಾ ಬೇಗ ಬಂದ್ರು ಅಂತ ಸಿಕ್ಕಾಪಟ್ಟೆ ಮೀಮ್ಸ್ಗಳು ಬರ್ತಾ ಇತ್ತು, ಎಲ್ಲದಕ್ಕೂ ಒಂದಷ್ಟು ಲೈಕ್ಸ್ಗಳು ಬರ್ತಾ ಇತ್ತು. ನಾನು ಅದನ್ನ ಹೇಳ್
ಒಂಟಿ ಸಲಗ ಅನ್ಕೊಂಡೆ ಒಳಗೆ ಹೋದೆ, ಒಬ್ನೇ ಇರ್ತೀನಿ ಅಂತ. ಬಟ್ ಇಲ್ಲ, ನನ್ನ ಜೊತೆಗೆ ನನ್ಗೆ ಹೆಲ್ಪ್ ಮಾಡಕ್ ಹೋದ್ರು. ಸೊ ಒಂಟಿ ಸಲಗ ಅಂತ ಹೋದೆ, ಸೊ ಸಲಗ.
ಸಲಗ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಕಡೆ ಬಂದಿದ್ದೀರಾ, ನೆಕ್ಸ್ಟ್ ಏನಿದೆ ನಿಮ್ಗೆ? ಏನಾದರೂ ಆಕ್ಟಿಂಗ್ ವೈಸ್ ಏನಾದರೂ ಸೀರಿಯಲ್ ಆರ್ ಮತ್ತೆ ಸಿನಿಮಾ ಏನಾದರೂ ಬಂತು ಅಂತಂದ್ರೆ ನೀವು ಹೋಗ್ಬೋದಾ ಹೆಂಗೆ ಅಂತ?
I am open for it sir. ಖಂಡಿತ ಯಾವ್ದಾದ್ರು ಒಳ್ಳೆ ರೋಲ್ ಬಂತು ಅಂತಂದರೆ ಡೆಫಿನೆಟ್ಲಿ ನಾನು ತಗೋತೀನಿ. I am open for it, yeah.
Okay, ಮುಂದಿನ ದಿನಗಳಲ್ಲಿ ಏನಾದರೂ ಪ್ರಾಜೆಕ್ಟ್ ಯೋಜನೆಗಳು ಪ್ಲಾನ್ಸ್ ಸದ್ಯಕ್ಕೆ ಏನು ಬೇಡ ಅಂತ ಬಂದು ಆಚೆ ಕಡೆ ಒಂಚೂರು ಎಕ್ಸ್ಪ್ಲೋರ್ ಮಾಡೋಣ, ಅದಾದ್ಮೇಲೆ ಶುರು ಮಾಡೋಣ.
ಎರಡೇ ದಿನ ಆಗಿರೋದು ಬಾಸ್ ಆಚೆ ಬಂದು ಈಗ. ಅಯ್ಯೋ, ಇನ್ನೂ ಮನೆಯಿಂದ ಆಚೆ ಬಂದಿಲ್ಲ ನಾನು, ಇಲ್ಲಿ ಹೆಂಗ್ ಮಾತಾಡ್ತಿದ್ದೀನಿ ಅಂತನೂ ಗೊತ್ತಿಲ್ಲ.
Okay, yes, nice to talk with you and ಮತ್ತೆ ಸಿಗೋಣ.
So yeah, ಖಂಡಿತ.
ಆಲ್ the best, ಒಳ್ಳೇದಾಗಲಿ ನಿಮಗೆ. ಸೊ ಜರ್ನಿ ಕಂಟಿನ್ಯೂ ಆಗ್ತಾ ಇರಲಿ. ಮತ್ತೆ ಸಿಗೋಣ, ಇನ್ನೊಂದಷ್ಟು ಮಾತುಕತೆ ಮಾಡೋಣ. ಇಷ್ಟೊತ್ತು ಫಿಲ್ಮ್ ಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much.
Thank you so much.
ನೋಡಿದ್ರಲ್ಲ ಸೂರಜ್ ಅವರ ಒಂದು ಬಿಗ್ ಬಾಸ್ ಜರ್ನಿ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.